ಬಣ್ಣದ ಏನು ಸ್ಟ್ರೈಕು ಪುರಸಭೆ ಹತ್ರ? ಹಲೋ ಹಲೋ ಹಲೋ, ಏನ್ ಸ್ಟ್ರೈಕು ಪುರಸಭೆ ಹತ್ರ?
ಹಲೋ ಹಾ, ಸ್ಟ್ರೈಕ್.
ಯಾವ ವಿಚಾರಕ್ಕೆ?
ಹಾ, ಸ್ಟ್ರೈಕ್ ಯಾವ್ದು ಬೇಡಿಕೆಗಳು ಕೊಟ್ಟಿಲ್ವಲ್ಲ ಅದಕ್ಕೆ.
ಏನ್ ಹೇಳಿ, ಏನ್ ಹೇಳಿ?
ಬೇಡಿಕೆಗಳು ಕೊಟ್ಟಿಲ್ವಲ್ಲಣ್ಣ.
ನಾವು ಬಂದು ನಾಗರಾಜ್ ಅಂತ ಗೊತ್ತಲ್ಲ ನಿಮ್ಗೆ?
ಹಾ, ಬನ್ನಿ, ಸಾರಿ ಸಾರಿ, ಬನ್ನಿ ಬನ್ನಿ, ಸ್ವಲ್ಪ ಇಲ್ಲಿ ಬನ್ನಿ, ಇಲ್ಲಿ ಗೊತ್ತಾಯ್ತದೆ ನಿಮ್ಗೆ.
ನಾನು ಮಂಡ್ಯಕ್ಕೆ ಬಂದಿದ್ದೀನಿ, ಒಂದ್ ಅವರ್ ಬರ್ತೀನಿ, ಒಂದ್ ಮಂಡ್ಯದಿಂದ ಒಂದ್ ಅವರ್ ಬರ್ತೀನಿ ನಾನೀಗ.
ಹಾ ಹಾ, ಸರಿ ಸರ್, ಸರಿ ಸರ್, ನಂಗೆ ಗೊತ್ತಾಗ್ಲಿಲ್ಲ.
ಏನ್ ವಿಚಾರಕ್ಕೆ ಅದು?
ಹಾ, ಇದು ಇದಂದ್ರೆ ನೇರ ಪಾವತಿ ಮಾಡ್ಲಿ ಅಂದ್ಬಿಟ್ಟು ಡ್ರೈವರ್ಗಳಿಗೆ, ಆಮೇಲೆ ಲೋಡರ್ಸ್ಗಳಿಗೆ, ಇವ್ರಿಗೆಲ್ಲ ನೇರ ಪಾವತಿ ಮಾಡಿ ಅಂತ ಒತ್ತಾಯ ಮಾಡ್ತಾ ಇದ್ವಿ.
ಹಾ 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 ಓಕೆ ಓಕೆ, ಇದನ್ನ ಸುದ್ದಿ ಮಾಡ್ಬೋದಾ ನೀವು ಮಾತಾಡೋದ್ನ?
ಆಮೇಲೆ ನಮ್ಗೆ ಹಾ, ಮಾಡಿ.
ಓಕೆ, ಆಮೇಲೆ?
ಆಮೇಲೆ ಅವ್ರಿಗೆ ಪರ್ಮನೆಂಟ್ ಕೊಡ್ಬೇಕು, ಕಾಯಂ ಕೊಡಿಸ್ಬೇಕು ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ಅಲ್ಲ ರೀ, ದಿನ ಊಟನೇ ಕೊಡ್ತಾ ಇಲ್ವಲ್ರಿ ಬೆಳಗ್ಗೆ ಹೊತ್ತು ತಿಂಡಿ?
ಹಾ, ಅದೇ ತಿಂಡಿನೇ ಕೊಟ್ಟಿದ್ದು ಕೊಡ್ತಾ ಇಲ್ಲ.
ಎಷ್ಟ್ ತಿಂಗಳಾಯ್ತು ನಿಲ್ಸಿ?
ಅದು ಕೊಟ್ಟು 7-8 ತಿಂಗಳಾಯ್ತು.
ಹೌದಾ, ತಿಂಡಿ ನಿಲ್ಸ್ಬಿಟ್ಟವ್ರೆ.
ಏನು ಕೊಡ್ತಾ ಇಲ್ಲ,
ಹಾ ಹಾ ಹಾ
ಏನು ಕೊಡ್ತಾ ಇಲ್ಲ ನಮ್ಗೆ. ಕೇಳಿದ್ರೆ ಏನಾರ ಒಂದು ಉತ್ತಾಸನೆ ಹೇಳ್ತಾರ ನಮ್ಗೆ.
ಹಾ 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 ಆಮೇಲೆ ಯಾರ್ಯಾರು ಹೋಗಿದ್ರಿ, ಎಷ್ಟ್ ಜನ ಹೋಗಿದ್ರಿ ಸ್ಟ್ರೈಕ್ಗೆ ಬನ್ನೂರಲ್ಲಿ?
ಎಲ್ಲ ಕೂತಿದ್ವಿ, ಇಡೀ ಸ್ಟಾಫ್ ಒಳಗಡೆ ಇರೋರು ಎಲ್ಲ ಕೂತಿದ್ವಿ.
ಎಷ್ಟು ದಿನ ಮಾಡ್ತಾ ಇದೀರಾ?
ಅದೆಷ್ಟ್ ದಿನ ಬೇಡಿಕೆ ಆಯ್ತದ ಅಷ್ಟ್ ದಿನ.
ಇವತ್ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದಾ?
ಹ್ಮ್, ಇವತ್ತಿಂದ.
ಇವತ್ ಬೆಳಗ್ಗೆಯಿಂದ. ಆಮೇಲೆ ನಿಮ್ಮ ಯಾರನ್ನ ಯೂನಿಯನ್ ಅವ್ರು ಬಂದಿದ್ದೀರಾ?
ಹಾ.
ಮೈಸೂರಿನವರು ಯಾರು ಯೂನಿಯನ್ ಬಂದಿದ್ದೀರಾ? ಹಲೋ ಬಣ್ಣಾರಿ ಅವರೇ, ಹಲೋ ಹಲೋ,
ಮಾತಾಡಯ್ಯ, ಜೀವ ತೆಗ್ದಾಕ್ಬಿಡ್ತಾರ.
ಕೊಡಿ ಕೊಡಿ ಸರ್, ಮಾತಾಡಿ.
ಹಿಂಗೆಲ್ಲ ಹಾಕೊಂಡು ಹಿಂಗೆ, ಹ್ಞೂ ಹಿಂಗೆ, ಹ್ಞೂ ಹಿಂಗೆ ಹಿಂಗೆ, ಹಾಂ ಹಾಂ ತಡಿ ಒಂದು ನಿಮಿಷ.
ಹಲೋ ಸರ್ ಹೇಳಿ, ಆ ಫೋಟೋ ಕಳಿಸ್ಕೊಡಿ ಸರ್.
ಹಾಂ,
ಹಲೋ
ನಾನು ಎಲ್ಲಿ ಹಿಡಿದು ಬೈಕು? ಹ್ಞೂ ಹಂಗೆ, ಹಾಂ ಚಪ್ಪು.
ಹಲೋ
ನಾಗರಾಜ್ ಅವರೇ, ಏನು ಪುರಸಭೆ ಸ್ಟ್ರೈಕ್ ಅಂತೆ,
ಹೇಳಿ. ಹ್ಞೂ ಸರ್.
ಯಾವ ವಿಚಾರಕ್ಕೆ?
ಸರ್ ಬಂದರೆ ಗೊತ್ತಾಗುತ್ತೆ ಸರ್.
ಅಲ್ಲ, ನಾನು ಮಂಡ್ಯದಿಂದ ಹೊರಡ್ಬೇಕೀಗ, ಹಾಗಾಗಿ ನನಗೆ ಯಾರು ಫೋನ್ ಮಾಡಿ ಹೇಳಿದ್ರು.
ಹಾಂ ಹಾಂ, ಬನ್ನಿ ಬನ್ನಿ
ಏನು ವಿಚಾರಕ್ಕೆ ಸ್ಟ್ರೈಕ್ ಅದು?
ಸರ್. ಈಗ ಹೊಸ್ದಾಗಿ ಇದಾಗಿದಾರೆ, ಪರ್ಮನೆಂಟ್ ಆಗಿದಾರಲ್ಲ ಸರ್, ಅವ್ರಿಗೇನು ಪಿಂಚಣಿ ಇಲ್ವಂತೆ.
ಹಾಂ, ಓಕೆ
ಡ್ರೈವರ್ಗಳದ್ದು ನೇರ ಪಾವತಿ ಮಾಡ್ತಂದ್ರೆ ಮಾಡಿಲ್ಲ
ಓಕೆ.
ಅವರು ಸರ್ ವಿಚಾರ.
ಹಾಂ ಹಾಂ
ಆಮೇಲೆ ನಮ್ಮದು ಇದು ಕೊಟ್ಟಾರ ಸರ್, ನಮ್ಮದು ಆಫೀಸ್ ಹಾಸ್ಪಿಟ್ಲ್ದು ಕೊಟ್ಟಾರಲ್ಲ
ಹಾಂ
ಕಾರ್ಡ್ರು, ಅದನ್ನು ನಮ್ಗೊಬ್ರು ಮಾತ್ರ ಹಾಸ್ಪಿಟ್ಲ್ ಏನೋ ಚೆಕಪ್ ಮಾಡಿಸ್ಬೇಕಾದ್ರೆ, ಫ್ಯಾಮ್ಲಿಗಿಲ್ಲ.
ಹಾಂ, ಫ್ಯಾಮಿಲಿಗಿಲ್ಲ. ಹಾಂ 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 ಹಾಂ.
ಅದೊಂದು ಸರ್ ವಿಚಾರ.
ಆಮೇಲೆ ಹೇಳಿ.
ಇನ್ನೂ ಏನೇನು ಅದ ಸರ್, ಸ್ವಲ್ಪ ಇದು ಕೊಡಿ ಸರ್ ಅದು.
ಹಾಂ ಹಾಂ.
ನೀವು ಬನ್ನಿ ಬನ್ನಿ ಸರ್, ಬನ್ನಿ ಸರ್, ಇಲ್ಲೇ ಇರ್ತೀವಿ.
ಹೌದಾ? ಅಲ್ಲ, ನಾನು ಬರೋದು ಇನ್ನೂ 1 ಅವರ್ ಆಗುತ್ತೆ.
ಹಾಂ
ಅದಕ್ಕೆ ಒಂದು ನಿಮ್ಮ ಆಡಿಯೋನ ಒಂದು ಸುದ್ದಿ ಮಾಡ್ತಾ ಇದ್ದೀನಿ. ಮತ್ತು ಡೈಲಿ ತಿಂಡಿ ಕೊಡ್ತಾ ಇಲ್ವಾ?
ಸರ್, ಗಣೇಶ
ಬೆಳಗ್ಗೆ ತಿಂಡಿ ಕೊಡ್ತಾ ಇಲ್ಲ ಅಲ್ವಾ ಡೈಲಿ?
ಇಲ್ಲ ಸರ್, ಕೊಡ್ತಾ ಇಲ್ಲ ಈಗ.
ಕೊಡ್ತಾ ಇಲ್ಲ?
ಕೊಡ್ತಾ ಇಲ್ಲ ಸರ್ ತಿಂಡಿ.
ಹಾಂ ಹಾಂ. ಎಲ್ಲ ಸಂಬಳ ಕರೆಕ್ಟಾಗಿ ಕೊಡ್ತಾರಾ?
ಹಾಂ, ಸಂಬಳ ಕೊಡ್ತಾವ್ರೆ.
ಓಕೆ, ಎಲ್ಲರಿಗೂ ಕರೆಕ್ಟಾಗಿ ಕೊಡ್ತಾರಾ ಗುತ್ತಿಗೆದಾರ್ಗೆ?
ಗುತ್ತಿಗೆದಾರಗೂ ಗುತ್ತಿಗೆದಾರ ಯಾರಿಲ್ಲ ಸರ್, ಡ್ರೈವರ್ ಮಾತ್ರ.
ಹಾಂ ಹಾಂ.
ಹಾಂ, ಕೊಡ್ತಾವ್ರೆ ಸಂಬಳದಲ್ಲ ಏನಿಲ್ಲ ಸರ್, ಸಂಬಳ ಕೊಡ್ತಾವ್ರೆ.
ಹ್ಞೂ. ಒಟ್ಟು ಎಷ್ಟು ಜನ ಸೇರೋರು ಅಲ್ಲಿ?
ಹ್ಞೂ ಸರ್, ನಾವೆಲ್ಲ ಇದ್ದೀವಿ.
ಎಲ್ಲ ಇದ್ದೀರಾ? ಅದೊಂದು ಫೋಟೋ ವಿಡಿಯೋ ಇದೆ, ಕಳಿಸಿ ನಾಗರಾಜರೇ.
ಪೌರ ಕಾರ್ಮಿಕ.
ಅದು ಸುದ್ದಿಗೆ ಹಾಕೋತೀನಿ.
ಹಾಂ ಸರಿ ಸರ್, ಓಕೆ. ಹಾಂ ಸರಿ ಸರ್, ಆಯ್ತು.
ಫೋಟೋ ವಿಡಿಯೋ ಕಳಿಸಿ, ನಾನು ಬರ್ತೀನಿ ಅಂತ.
ಸರಿ ಸರ್, ಆಯ್ತು ಆಯ್ತು.
ಕಳಿಸಿ ಕಳಿಸಿ, ಈಗಲೇ ಕಳಿಸಿ. Thank you.
ಹಾಂ.